ಅಲ್ಲ, ಈ ತರ ಮೊಟ್ಟೆ ಎಲ್ಲ ಹಾಕ್ತಾ ಇದ್ದೀರಾ?
ಯಾರ ಮಕ್ಕಳಪ್ಪ ನೀವೆಲ್ಲ?
ಮೊಟ್ಟೆ ಎಲ್ಲ ಕೊಡ್ತಾ ಇದ್ದೀರಾ?
ಯಾವ ಬೋಳಿ ಮಗ ಹೇಳ್ದರಿ?
Oh my god.
ಮೊಟ್ಟೆ ಬರ್ತಾ ಇದೆ ಹಿಂಗೆಲ್ಲ.
<laughs>
ಯಾರ್ದು? ನಿಂದ? ಒಳಗಡೆ ಇಲ್ಲಿಂದ ಬಂತು.
ಕೊಕ್ಕೊ ಎಂದು ಕೋಳಿ ಕೂಗಿದೆ.
ಏನ್ರಯ್ಯ ನಿಮ್ಮ ಹಿಂಸೆ ನಿಮ್ದು?
ಹೆಂಗ್ ಬೀಳ್ತದ ಮೊಟ್ಟೆ?
ಅವನ್ರಲ್ಲಿ ಬರ್ತದೆ.
ನಾನೇ ನೋಡಿಲ್ವಲ್ಲ ಅವನ ಹತ್ರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾನೇ ನೋಡಿಲ್ವಲ್ಲ ಅವನ ಹತ್ರ.
ಇನ್ನೊಂದ ಬಿಡೋಣ. ಏನ್ ಮಾಡ್ದೆ ಇದ್ರಲ್ಲಿ? ಅವನ ಹತ್ರ ಬರ್ತಾ ಇದೆ ನೋಡು ಮೊಟ್ಟೆ. ಹಲೋ, ಅವನ ಹತ್ರ ಬರ್ತಾ ಇದೆ ನೋಡಿ, ಅಲ್ಲೊಂದ್ ಬಂದಿದೆ ನೋಡಿ ಮೊಟ್ಟೆ. ನೋಡಿ ಇಲ್ಲಿ. ನೀನೇನ್ ಮಾಡ್ತೀಯ ಇದನ್ನ?
ಅದೇನ್ ಮಾಡ್ಬೋದು ಅಂತ ಯೋಚನೆ ಮಾಡಿ ನೀನೆ.
ಅವ್ರಿಗೆ ಕೇಳಿ ಹೆಂಗ್ ಬಿಟ್ಟ ಅಂತ. ಹೆಂಗ್ ಬಿಟ್ಟ ನೀನು?
ಏನ್ ಮಾಡ್ಬೋದು?
ಸಾಕು, ಒಂದೇ ಸಾಕು. ಆಮ್ಲೆಟ್ ಮಾಡಿ.
ಏನಣ್ಣ ಮೊಟ್ಟೆ ಎಲ್ಲ ಹಾಕ್ತಾ ಇದೀರಾ?
ಎತ್ಕೊಬಂದು ಮೊಟ್ಟೆ ಬಿಡ್ತಾನ, ಎತ್ಕೊಬಂದು ಮೊಟ್ಟೆ.
ಆ ಮೊಟ್ಟೆ ಎಲ್ಲ ಬರ್ತಾ ಇದೆ.
ಬರೀ ಇಂಥದೆಯಾ?
ಮೊಟ್ಟೆ ಎಲ್ಲ ಬಿಡ್ತಾ ಇದೀರಾ ಕೂತಿ ಜಾಗದಲ್ಲಿ? ಚೆನ್ನಾಗಿದೆ. ಏನ್ ನಾಟಿನ ಫಾರಮ್ಮ? ಇದು ಮನುಷ್ಯನ ಮೊಟ್ಟೆ ಇದು. ಏನಣ್ಣ ಮೊಟ್ಟೆ ಹಾಕ್ತಾ ಇದೀರಾ ನೀವು? ಹಾಕಿದ್ರಲ್ಲ ಮೊಟ್ಟೆ, ಏನ್ ಇಷ್ಟು ದೊಡ್ಡದ? ಯಪ್ಪ ಸಖತ್ ದೊಡ್ಡದು. ಬರ್ತೀನಿ ಬಿಡು, ಇಲ್ಲೇ ಇದ್ದೀನಿ. ಅದೇ ಇದು ರಾಯ್ ಮೆಡಿಕಲ್ ಇದೆಲ್ಲ, ಅಲ್ಲಿದ್ದೀನಿ. ಹಾ, ಪವಾಡಗಳು ತುಂಬಾ ಸ್ಟಾರ್ಟ್ ಆಗ್ಬಿಟ್ಟಿದಲ್ಲ ಈ ನಡುವೆ. ಹಾ, ಏನೇನೋ ಪವಾಡಗಳು ನಡೀತದೆ, ಏನೇನೋ ಆಗ್ಬಿಡ್ತದೆ ಅಲ್ವಾ ಇವಾಗ. ನಿಮ್ಮಲ್ಲಿ ಈ ತರ ಅದ್ಭುತವಾದ ಇದು ಪವಾಡ ಹೆಂಗಣ ಇದೆಲ್ಲ? ನಿಮ್ಮಲ್ಲಿ ಅದ್ಭುತವಾದ ಪವಾಡ ಪವಾಡ ನಿಮ್ಮಲ್ಲಿ ಜಾಸ್ತಿ ಇದೆ. ಇದು ನೋಡಿ, ಇದೆಲ್ಲ ಇಲ್ಲಿ ನೋಡಿ ಮೊಟ್ಟೆ. ನೀವೆಲ್ಲ ಮೊಟ್ಟೆ ಮಾಡ್ತಾ ಇದೀರಾ?
ಸುಮ್ಮನೆ ಕುತ್ಕೊಂಡು ಜಾಸ್ತಿ ಮಾತಾಡ್ಬೇಡ.
ನೀವು ಮೊಟ್ಟೆ ಹಾಕಿದಿರಲ್ಲಣ್ಣ,
ಮೊಟ್ಟೆ ಇದ್ರೆ ಇಲ್ಲಿ ಸುಮ್ಮನೆ.
ಸುಮ್ಮನೆ ಹೆಂಗಣ ಕುತ್ಕೊಂಡು ಈ ತರ ಪವಾಡ ಆದ್ರೆ ಏನಣ್ಣ? ಈ ಒಳ್ಳೆ ನೋಡಿ, ಒಳ್ಳೆ ಪವಾಡ ಇದೆಲ್ಲ. ಇದು ಕೋಳಿದಲ್ಲ, ಇದು ಮನುಷ್ಯಂದಲ್ಲ, ಇದು ಯಾವ್ದ್ರದ್ದು? ಇದು ಯಾವ್ದೋ ದೇವ್ರು ಅಂದ್ರೆ ನೀವು ದೇವ್ರು. ಏನ್ ಪವಾಡ ಅಣ್ಣ!
ತಲೆ ತಿನ್ಬೇಡ.
ಅಣ್ಣ ಪವಾಡ ಆಯ್ತಲ್ಲ ಅಣ್ಣ. ನೋಡಿ ಅಲ್ಲಿ ಮೊಟ್ಟೆ,
ಸುಮ್ಮನೆ ಇದ್ರೆ ಸರಿ ನೀವು.
ಇನ್ನೇನ್ ಮೊಟ್ಟೆ ಎಲ್ಲಿಂದ ಬರುತ್ತೆ ಹಿಂಗೆ ಮೊಟ್ಟೆ ಎಲ್ಲ? ಅಣ್ಣ ಏನ ಬೈತಾ ಇದೀರಾ? ಮೊಟ್ಟೆ ಎಲ್ಲ ಕೊಡ್ತಾ ಇದೀರಾ ನೀವು ಅಂದ್ರೆ?
ಸುಮ್ಮನೆ ಹೋದ್ರೆ ಸರಿ, ಬೆಳಗ್ಗೆ ನಮ್ಮ ಕೆಲಸ ಮಾಡಿ.
ಕೆಲ್ಸದಲ್ಲಿ ಇದ್ದೀರಾ ಅಣ್ಣ?
ಆಮ್ಲೆಟ್ ಮಾಡಿ ತಿಂತೀನಿ.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರು
ಕೊಕ್ಕೊ ಕೋಳಿಯೇ ಕಳ್ಳ ಕೋಳಿಯೇ, ಮ್ಯಾಟರು ದೊಡ್ಡದು ಮೀಟರು.
ಏನಣ್ಣ ಇದು ಮೊಟ್ಟೆಲ್ಲ ಹಾಕ್ತಾ ಇದೀರಾ? ಪವಾಡ ಪವಾಡ. ದೊಡ್ಡ ಮೊಟ್ಟೆನಾ? ಯಾರ್ದು ಯಾರ್ದು ಇಷ್ಟು ದೊಡ್ಡ ಮೊಟ್ಟೆ? ಯಾರ್ದು? ಹಿಂದಿ, ಕನ್ನಡ ಕನ್ನಡ.
ನಿನ್ ಜನ್ಮಕ್ಕೆ ಹೋಗೋ.
ಮೊಟ್ಟೆ ಎಲ್ಲ ಹಾಕ್ತವ್ರೆ. ಮೊಟ್ಟೆ ಹಾಕಿದ್ರಲ್ಲ, ಹಾ ನೀವು ಎಷ್ಟು ಹಾಕ್ತಿದ್ರ? Shoe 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 ಚಪ್ಲಿ ಶೂ ಮೊಟ್ಟೆ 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 ಶೂ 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 ಹಾಕ್ತಾರಂತೆ ಇವರು. ಶೂ ಹಾಕ್ತೀರಣ್ಣ? ಕನ್ನಡ
ಕನ್ನಡ.
ಈ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಗೊತ್ತಿದ್ದು ಮಾತಾಡದೆ ಇರೋರ್ನ ತಲೆ ಬೋಲ್ಸಿ ಮೂರು ನಾಮ ಹಾಕಿ ಕತ್ತೆ ಮೇಲೆ ಕೂರ್ಸಿ.
ಹೋಗ್ ಸತ್ತೋಗ್ಬಿಡು, ಕನ್ನಡ ಇಲ್ಲ ಸತ್ತೋಗ್ಬಿಡು.
ಕೊಕ್ಕೊಕ್ಕೋ ಕೋಳಿ ಬೆಳಗಾಯ್ತು ಏಳಿ.
ಏನಣ್ಣ ಮೊಟ್ಟೆ ಎಲ್ಲ ಹಾಕ್ತಾ ಇದ್ರ? ಹಾ, ಇನ್ನೊಂದು ಇಲ್ಲೂ ಇದೆ ನೋಡಿ. ಎಲ್ಲ ಕೋಳಿ ಹಾಕುತ್ತಂದ್ರೆ ನೀವೇ ಹಾಕ್ತಾ ಇದ್ರಲ್ಲ ನೋಡಿ, ಅವರು ಹಾಕ್ತಾವ್ರ ಮೊಟ್ಟೆ. ಮೊಟ್ಟೆ ಹಾಕ್ತಾ ಇದೀರಾ?
ಎಲ್ಲಿ ಮೊಟ್ಟೆ?
ಚೆನ್ನಾಗಿದೆ. ಆಮ್ಲೆಟ್ ಮಾಡ್ಬೋದಾ? ಮಾಡ್ಬೋದಾ ಆಮ್ಲೆಟ್?
ಕೊಕ್ಕೊಕ್ಕೋ ಎಂದು ಕೋಳಿ ಕೂಗಿದೆ.
ಮೊಟ್ಟೆ ಎಲ್ಲ ಹಾಕ್ತಾ ಇದ್ದೀರಾ? ಎಷ್ಟು ಡೈಲಿ?
ಡೈಲಿ ಅದು ಎಷ್ಟು ಬರುತ್ತೆ ಗೊತ್ತಿಲ್ಲ.
ಹೌದಾ? ಎಷ್ಟು ನೀವ್ ಎಷ್ಟು ಹಾಕ್ತೀರಾ ನಿಮ್ಗೆ ಗೊತ್ತಿಲ್ವಾ? ಒಂದು 10?
ಗೊತ್ತಿಲ್ಲ.
ಹೌದಾ? ಅದೃಷ್ಟ ಮಾಡಿದೀರಾ.
ಕೋಳಿ ಬಂತು.
ಕಣ್ ಬಿಚ್ಚಿ, ಅಲ್ಲಿ ಇರುತ್ತೆ ನೋಡಿ, ಬಿಚ್ಚಿ ಇಲ್ಲೇ ಒಳಗಡೆ ಇನ್ನೂ ಎರಡು ಇರುತ್ತೆ.
Oh my god.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕಣ್ ಬಿಚ್ಚಿ. ಹಾ, ಇಲ್ಲಿದೆ ಇನ್ನೊಂದು. ತೆಗಿ ತೆಗೀರಿ, ಇದೆ ಇರಿ. ಬಿಚ್ಚಿ ಇನ್ನ. ಹೌದಾ? ಏನು ಎಷ್ಟು ಕೊಡ್ತೀರಾ ಡೈಲಿ?
ಡೈಲಿ 7 ರೂಪಾಯಿ.
ಡೈಲಿ 7 ಹಾಕ್ತೀರಾ ಮೊಟ್ಟೆ? ಅದೃಷ್ಟ ಮಾಡಿದೆ, ಚೆನ್ನಾಗಿ.
ಏಯ್ ಬಗಾರ ಮಗನೇ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ.